ಎಲ್ರಿಗೂ ನಮಸ್ಕಾರ. ಸೇರಿದಂಥ ಭಕ್ತಾದಿಗಳೇ,
ಭಕ್ತಾದಿಗಳ ವಿದ್ಯಾರ್ಥಿ ದೇವಸ್ಥಾನಕ್ಕೆ ಬಂದದ್ದಲ್ಲ.
ಹೌದು. ಮುಂದಿನ ಮನೆ ಸೇರಿದಂಥ ವಿದ್ಯಾರ್ಥಿಗಳೇ ಹಾಗೂ ಊರಿನವರೇ, ಗ್ರಾಮಸ್ಥರೇ, ಹಳ್ಳಿಯವರೇ, ಪೇಟೆಯವರೇ, ಇವತ್ತಿನ ವಿಶೇಷ ಅಂತ ಹೇಳಿದ್ರೆ ಇಲ್ವಾ? ಇದು ಇವರಿದ್ರೆ ಇವತ್ತು ಇವ್ರು ಬರ್ತಾರಲ್ಲ,
ಯಾರು ಮತ್ತೆ ಅಂತ ಹೇಳಿದ್ರೆ ಎಂತ ಮಾಡ್ತಾರೆ ಗೊತ್ತಿಲ್ಲ ಅವರು ಬಿಟ್ಟು ಮುಂದೆ ಮುಂದೆ ಹಾಂ, ಯಾವ ವಿಷಯದ ಬಗ್ಗೆ ಹೇಳ್ತೇನೆ ನೀನು?
ಒಂದು ಕೆಲಸ ಮಾಡುವ, ಬಿಟ್ಟು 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 ಮಾಡೋಲ್ಲ. ಹಾಂ, ಅಲ್ಲಿ ಇಟ್ಕೊ, ನಾ ಹೇಳ್ತೇನೆ, ನಂಗೆ ಗೊತ್ತಿಲ್ಲ ಹೋಗು. ಹಾಗಾಗಿ ಬಂದಿರುವಂಥ ಎಲ್ರಿಗೂ ಅಭಿನಂದನೆ ಹೇಳಲೇಬೇಕು. ಸೇರಿದಂಥ ಮಹಾಜನತೆಯೇ, ಬಹುಶಃ ಈ ನಮ್ಮ ಗುರುಮಠದಲ್ಲಿ ಬಹುಶಃ ಇಂಥ ಒಂದು ಕಾರ್ಯಕ್ರಮ ಬಹುಶಃ
ಭವಿಷ್ಯದಲ್ಲೇ ಬೆಳಕು ಮಾಡ್ತೀಯ ಹೇಗೆ?
ನಾ ಹೇಳ್ತೇನೆ ಮಾರ ನೀನು. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಗುರುಗಳು ಇಟ್ಕೊಂಡಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬಂದಂಥ ಬಹುಶಃ
ಹಾ, ಬಹುಶಃ ಬಿಟ್ಟು ಮಾತಾಡು ಮಾರಾಯ, ಅದು ಬಹುಶಃ ಆಯ್ತದ.
ಮುಂದೆ ಹೋಗುದಿಲ್ಲ, ಸುಮ್ಮನೆ ನಿಂಗೆ ಅರ್ಥ ಆಗುದಿಲ್ಲ. ಹಾ, ಇವರು ಅವ್ರು ಯಾರವರು? ಮಹಾರಾಜರು. ಹಾ, ಮಹಾರಾಜರು ಬಂದಿದ್ದಾರೆ. ಮಹಾರಾಜರಿಗೆ ಪ್ರಥಮವಾಗಿ ಸ್ವಾಗತ. ಹೂ ಇತ್ತಲ್ಲ ಅಲ್ಲ, ಶಾಲಿತ್ತ
ಇದ್ದಂಗೆ ಇತ್ತಪ್ಪ, ನೋಡ್ಬೇಕೀಗ. ಶಾಲೆ ತರಲಿಲ್ಲ ಮಾರಾಯ, ಅಲ್ಲೇ ಬಿಟ್ಟು ಮಾತ್ರ.
ನೀ ಅಂತ ಹಣ ಹುಡುಕಿದ್ದೆ ಮತ್ತಿಲ್ಲ
ನೀ ಅಂತ ಕೇಳ್ತ, ನೀ ಮೊದಲು ಹೇಳುದಲ್ಲ ಮಾರಾಯ ಅದೆಲ್ಲ.
ಮರೆ. ಹಾ, ಬಂದಂಥ ಮಹಾರಾಜರಿಗೆ ನಮ್ಮ ಗುರುಮಠದ ವತಿಯಿಂದ ಸ್ವಾಗತ, ಸುಸ್ವಾಗತ. ಹಾಗೆ ಹೋಗುಚ್ಚೆ ನೀ ಹಿಡ್ಕೊ ಮರೆ, ನಾ ಹೇಳಿ ಕೊಟ್ರೆ ಆಯ್ತು.
ಏ ಹೂಗುಚ್ಚ
ನೀವು ಭಾಷೆ ಇಲ್ಲ ಮರೆ. ಇದು ಬಂದಂತ
ಯಾವ್ದ
ಬಂದಂಥ ಮಹಾರಾಜರಿಗೆ ಕಣ್ಮಣಿಯವರು ಹೂಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕು. ಚಪ್ಪಾಳೆ. ಹಾಗೆ ನಮ್ಮ ಗುರುಮಠದ ಗುರುಗಳಾಗಿರುವಂಥ ಹೆಸರಂತವ್ರದ್ದು
ನೋಡಿ, ಯಾವ್ದಾದ್ರು ಒಂದು ಹೇಳ.
ಅದೆಲ್ಲ ಇತ್ತಲ್ಲ, ಅದೆಲ್ಲ ಬರ್ಕದೆ.
ಇದು ಇದ್ದಲ್ಲ ಅಂತ ಇಲ್ಲ, ಇದ್ರ
ಎಂತ ಎಂತ ಇಲ್ಲ, ಎಂತ ಇಲ್ಲ. ಗುರುಗಳು ಸಾಕು ಅಷ್ಟೇ, ಗುರುಗಳು ಸಾಕು.
ಹಾ, ಗುರುಗಳಿಗೆ ಸ್ವಾಗತ
ಹೆಸರು ಒಳ್ಳೆ
ಗುರುಗಳ. ಹಾ, ಮಾನ್ಯ ಗುರುಗಳಂತ ಗುರುಗಳಿಗೆ ಸ್ವಾಗತ ಸುಸ್ವಾಗತ. ಅವರಿಗೆ ನಮ್ಮ ಕಣ್ಮನಿಯವರು ಅಲ್ಲ, ಆ ಕಣ್ಮಣಿಯವರು ಕೊಟ್ಟ ಯಾರು ಗುರುಗಳಿಗೆ ಕೊಟ್ಟಿದ್ಯಾ? ಇಲ್ಲ, ಮತ್ತೆ ಇಲ್ಲ ಕೊಟ್ಟೆ ಅಂದಲ್ಲ ಮಹಾರಾಜಗಳಿಗೆ. ಈ ಗುರುಗಳಿಗೆ ಕೊಡ, ಗುರುಗಳಿಗೆ ಹೂಗುಚ್ಚನ್ನು ಕೊಟ್ಟು ಆಶೀರ್ವಾದ ಪಡಬೇಕಂತ ಕೇಳ್ಕೊಳ್ತಿದ್ದೇವೆ.
ಇಲ್ವಾ? ನೀ ಎಂತ ಕೊಟ್ಟದ್ದು? ಯಾವ ಲೆಕ್ಕದಲ್ಲಿ ಕೊಟ್ಟೆ ಹೇಳ?
ಗುರು.
ಗುರು, ನೀ ಹೀಗೆ ಮಾಡೋದು ಬಿಟ್ಟು ಹೀಗೆ ಮಾಡಿ ಕೊಟ್ಟರೆ ಅರ್ಥ ಎಂತ ಅದು?
ನಮಸ್ಕಾರ ಮಾಡುವಂತ.
ನಮಸ್ಕಾರ ಮಾಡೋದಲ್ಲ, ನೀ ಬೇರೆ ಅಂತ ಆಲೋಚನೆ ಮಾಡಿ ಕೊಡ್ತಾ ಇದ್ದೆ.
ಲಕ್ಷ.
ಹಾಗೆ ಬಂದಂತ ವಿದ್ಯಾರ್ಥಿ ನರಗುಂದಿಂದ ಬಂದಂತ
ನಲಂದ.
ನಲ್ಗುಂದ.
ನಲಂದ.
ನಲಂದ ಬೇಡ, ಗುಂದ.
ನಲಂದ ವಿಶ್ವವಿದ್ಯಾಲಯ.
ನಲಂದ ವಿಶ್ವವಿದ್ಯಾಲಯದ ಬಂದಂತ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ವಾಗತ, ಸುಸ್ವಾಗತ. ಹೀಗೆ ಹೇಳುತ್ತಾ ನನ್ನ ಚಿಕ್ಕ ಎಂತದೇ ಅಂತಂದ್ರೆ ಸ್ವಾಗತ ಭಾಷಣ. ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇವೆ. ನಮಸ್ಕಾರ.
ಅಲ್ಲಿ ಮುಗಿತಾನ?
ಹಾ ಹಾ ಸರ್. ಇನ್ನು ಮುಂದೆ ಪ್ರಾರ್ಥನೆ ಮಾಡುವವರು ಕಾಂತ ಅವರು. ಬಹಳ ಹಾರ್ಸ್ತಿಯಲ್ಲ ಮಗನೇ, ಮಾಡಿ ಈಗ.
ಹಾ ಹಾ, ಪ್ರಾರಂಭ ಆಗ್ಲಿ.
ನಂಗೆ ಗೊತ್ತಿತ್ತು ಇಂಥದ್ದೊಂದು ನನ್ನ ತಲೆ ಮೇಲೆ ಏನಾರು ಆಗ್ತೆ ಅಂತ. ನಾ ಅದಕ್ಕೆ ಗಣೇಶನ ಹತ್ರ ಬಾರಿಸ್ಕೊಂಡೆ ಬಂದಿದ್ದ ನಾನು.
ಯಾರು ಬರ್ಕೊಟ್ಟದ?
ಗಣೇಶ.
ಅದಾಗಲೇ ಇಲ್ಲ. ಅವ ಗೋಲಿ ಬಚ್ಚಿ.
ಒಂದೀಪೆ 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 ನಿನಗೆ ಗಣನಾಥನ್, ಒಂದೀಪೆ ನಿನಗೆ ಗಣನಾಥ.
ಸರಿ ಆಯ್ತಲ್ಲ, ಓದಿಪೆ ಅಂದ್ಯಲ್ಲ, ಗೊತ್ತೇ ಬಿಟ್ಟು ನಾನು.
ಇಲ್ಲಿ ಬರ್ಕೊಟ್ಟು ಮಾರ್ರೆ.
ಒಂದಿಪೆ ನಿನಗೆ.
ಅದು ಕೊನೆ ನೀ ಹೇಳ ಎರಡನೇ ಸಲ, ನಾನು ಇಲ್ಲಿ ಹೇಳ್ಕೊಂಡು. ಮೊದಲ್ ಮೊದಲ್ ಒಂದಿಪೆ ನಿನಗೆ ಗಣನಾಥ, ಹಾದಿಯಲ್ಲಿ ನಿನ್ನ ಪಾದ.
ಹಾದಿಯಲ್ಲಿ ಬರುವ ನಿನ್ನ ನೆನಪಾಗಿ ಹಿಡ್ಕೊ ಬಂದೆ ಅಂದ.
ಮುನ್ನೂಟು ಮಾರ್ರೆ. ಹಾದಿಯಲ್ಲಿ ನಿನ್ನ ಪಾದ ಪೂಜಿಸಿ ಮರಾಯ, ಸಾಧಿಸಿದ ಸಾಧಿಸಿದ ರಾಜ್ಯವ ಗಣನಾಥ ಗಣನಾಥ, ವಂದಿಪೆ ನಿನಗೆ ಗಣನಾಥ.
ಮುಂದಿನ ಕಾರ್ಯಕ್ರಮ ಪ್ರಶ್ನೋತ್ತರ. ಭಾಗವಹಿಸುವವರು ಹಾ ಹಾ ಸಮುದ್ರ ಅವರು ಹಾಗಾಗಿ ಭಾಗವಹಿಸ್ಬೇಕು. ಅವನು ಚೆಂಚ್ಕೊಂಡು ನಿಂತ್ಕೊಂಡಿದ್ದ ಅವನು.
ಸಿದ್ಧರಾಗಿದ್ದಾರೆ, ಯಾರೋ ಪ್ರಶ್ನಿಸಬಹುದು.
ಹಾ ಹಾ, ಯಾರು ಮಾಡ್ಬೋದು?
ನಾನೇ ಪ್ರಶ್ನೆಯನ್ನು ಕೇಳ್ತೇನೆ.
ಸರಿ,
ಹಾ ಹಾ, ಹೇಳಿ ಹೇಳಿ.
ಆದ್ರೆ ಒಂದು
ಮಹಾರಾಜರೇ ಕೂತ್ಕೊಳ್ಳಿ.
ಮಹಾರಾಜರಲ್ಲ, ಮಹಾರಾಜರೇ.
ಹಾ ಅದೇ ಮಹಾರಾಜರೇ ಕೂತ್ಕೊಳ್ಳಿಕ್ಕಾಗದೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆಗಲಿ ಕೇಳಿ.
ನಿರ್ಣಾಯಕರಾಗಿ ನನ್ನನ್ನು ಆಹ್ವಾನಿಸಿದ ಮೇಲೆ ನಾನೇ ಕೇಳಬೇಡವಾ?
ನೀವೇ ಕೇಳಿ, ನೀವೇ ಕೇಳಿ.
ಹಾಗಾಗಿ ಆದ್ರೆ ಒಂದು ಬಂದಿರುವಂತಹ ಯಾವ ವಿದ್ಯಾರ್ಥಿಗಳು ಉತ್ತರವನ್ನು ಕೊಡಬಹುದು.
ಹಾ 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 ಹಾ
ಈ ಗುರುಕುಲದವರೇ ಆಗಿರಬಹುದು, ನಲಂದದವರೇ ಆಗಿರಬಹುದು.
ಹಾ
ಯಾರು ಥಟ್ ಅಂತ ಉತ್ತರ ಹೇಳ್ತಾರೋ, ಸರಿಯಾದ ಉತ್ತರ ಹೇಳ್ತಾರೋ
ಹಾ ಹಾ, ಥಟ್ಟಂದು ಉತ್ತರ ಕೊಟ್ಟವರಿಗೆ 3 ಪುಸ್ತಕ ಕೊಡುವ.
ಅದಕ್ಕೆ ವ್ಯವಸ್ಥೆ ಮಾಡೋಣ. ಕೇವಲ ಪುಸ್ತಕ ಮಾತ್ರ ಅಲ್ಲ, ಉಡುಗೊರೆ ಉಂಟು.
ಹಾ ಹಾ ಹಾ
ಹಾಗೆ ಹೇಳಿದವರೇ ಈ ಸ್ಪರ್ಧೆಯಲ್ಲಿ ವಿಜೇತರಾಗ್ತಾರೆ. ಮೊದಲನೇ ಪ್ರಶ್ನೆ, ಯಕ್ಷಗಾನ ಅಂದ್ರೆ ಏನು?
ಹಾ ಹಾ ಹಾ
ನಂಗೆ ಗೊತ್ತಿಲ್ಲ ಮಾರ್ರೆ.
ಎಂತ ಯಕ್ಷಗಾನ?
ಯಕ್ಷಗಾನವೆಂದರೆ ಸರ್ವಾಂಗೀಣ ಸುಂದರವಾದಂತಹ ಒಂದು ಕಲೆ. ಗಾನ, ನಾಟ್ಯ, ಅಭಿನಯ, ಮಾತುಗಾರಿಕೆಯಿಂದ ಕೂಡಿದಂತಹ ವಿಶೇಷವಾದಂತಹ ಪರಿಪೂರ್ಣವಾದಂತಹ ಕಲೆ ಎನ್ನುವ ಹಾಗೆ ಗುರುತಿಸಲ್ಪಟ್ಟಿದೆ. ಕರಾವಳಿಯ ಭಾಗದಲ್ಲಿ ವಿಶೇಷವಾಗಿ ಆಡಿ ತೋರಿಸುತ್ತಿರುವಂತಹ ಈ ಕಲೆಯನ್ನು ಗಂಡು ಕಲೆ ಎನ್ನುವ ಹಾಗೆ ಗುರುತಿಸಲ್ಪಟ್ಟಿದ್ದಾರೆ. ಈ ಕಲೆಯಲ್ಲಿ ವಿಶೇಷವಾಗಿ ಅನೇಕ ರೀತಿಯ ಪ್ರಾಕಾರಗಳನ್ನು ನಾವು ಗುರುತಿಸಬಹುದು. ತೆಂಕು, ಬಡಗು, ಬಡಾಬಡಗು ಎನ್ನುವಂಥ ಮೂರು ಪ್ರಕಾರಗಳು ನಮ್ಮಲ್ಲಿ ಪ್ರಚಲಿತದಲ್ಲುಂಟು. ಹಾಗಾಗಿ ಗಂಡು ಕಲೆ ಎಂತಿರುವಂತಹ ಈ ಯಕ್ಷಗಾನವನ್ನು ನೋಡಿದರೆ ಇತಿಹಾಸ, ಧಾರ್ಮಿಕ, ಪೌರಾಣಿಕ ಎನ್ನುವಂತಹ ಎಲ್ಲ ರೀತಿಯ ವಿಶೇಷವಾದಂತಹ ವಿಷಯಗಳು ನಮಗೆ ಮನಮುಟ್ಟುವ ಹಾಗೆ ನಾವು ಅರ್ಥೈಸಿಕೊಳ್ಳಬಹುದು. ಸರ್ವಾಂಗೀಣ ಪರಿಪೂರ್ಣವಾದಂಥ ಕಲೆ ಎಂದರೆ ಯಕ್ಷಗಾನ.
ಸರಿಯಾದ
ಅಲ್ಲ, ನಂಗೆ ಸಮಸ್ಯೆ ಅದಲ್ಲ, ನೀ ಹೇಳುದು ಅಷ್ಟು ಹೀಗೆ ಮಾಡ್ತಿದ್ದಲ್ಲ ನೀನು, ನಂಗೆ ಏನೋ ಸಮಸ್ಯೆ ಆಯ್ತು ಅಂತ ಮಾಡ್ತಲ್ಲ.
ಸಮಸ್ಯೆ ಅದೇ ಕೈಯಲ್ಲಿತ್ತು ನೋಡಿದ್ಯಾ ನೀನು? ಅಯ್ಯಪ್ಪ,
ಹಾಂ ಹಾಂ,
ಹೇಗೆ ಹೇಳಿದ್ರು ಅನ್ನುವುದಕ್ಕಿಂತ ಏನು ಹೇಳಿದ್ದಾರೆ ಅನ್ನುವುದು ಮುಖ್ಯ.
ಸರಿಯಾಗಿ ಹೇಳಿದ್ದಾರೆ.
ಸರಿಯಾದ ಉತ್ತರ.
ಹಾ, ಈಗ ಮುಂದೆ ಮುಂದೆ.
ಎರಡನೇ ಪ್ರಶ್ನೆ, ಬದುಕಿನ ಮೌಲ್ಯಗಳನ್ನು ತಿಳಿಸುವಂತಹ ಪುರಾಣ ಕಾವ್ಯಗಳು ಹಲವು ಇರಬಹುದು.
ಹಾ, ಮುಂದೆ.
ಆದರೆ ಮುಂದುಂಟು ಪ್ರಶ್ನೆ.
ಹಾ, ಮುಂದೆ.
ಅವುಗಳಲ್ಲಿ ಪಂಚಮ ವೇದ ಎಂಬುದಾಗಿ ಕರೆಸಿಕೊಂಡಿರುವಂತಹ ಮಹಾಕಾವ್ಯ ಯಾವುದು?
ಹಾ, ಪಂಚಮ ವೇದ ಪ್ರಸಂಗ ಅದು.
ಇದಕ್ಕೂ ಸಮುದ್ರವರೇ ಉತ್ತರಿಸಬೇಕಂತ ಕೇಳ್ಕೊತಿದ್ದೇವೆ.
ಬದುಕಿನ ಮೌಲ್ಯಗಳನ್ನು ಸಾರುವಂತಹ ಅನೇಕ ರೀತಿಯ ಕೃತಿಗಳನ್ನು ನಾವು ವಿಶೇಷವಾಗಿ ಕಂಡಿದ್ದೇವೆ. ಮುಖ್ಯವಾಗಿ ಮಹಾಭಾರತವು ಅನೇಕ ರೀತಿಯ ಕೃತಿಗಳು ಬದುಕಿನ ಮೌಲ್ಯಗಳನ್ನು ತಿಳಿದುಕೊಳ್ಳುವುದಕ್ಕೆ ಸಹಾಯವನ್ನು ಮಾಡ್ತದೆ. ಆದರೆ ವಿಶೇಷವಾಗಿ ಮಹಾಭಾರತ ಎನ್ನುವಂಥದ್ದು ಬದುಕಿನ ಮೌಲ್ಯವನ್ನು ಎತ್ತಿ ಹಿಡಿಯುವಂತಹ ಪುರಾಣ ವಿಶೇಷವಾದಂತಹ ಕಥನವಾಗಿದೆ. ಮಹಾಭಾರತ ಈ ಕೇಳಿದ ಪ್ರಶ್ನೆಗೆ ಉತ್ತರ.
ಸರಿಯಾದ ಉತ್ತರ.
ಮುಂದೆ
ಮುಂದಿನ ಪ್ರಶ್ನೆ ಉಂಟು. ತಾಯಿ ಎಂದರೆ ಯಾರು? ಅದರಲ್ಲಿಯೂ ಎರಡನೇ ತಾಯಿ ಎಂದರೆ ಯಾರು?
ತಾಯಿ ಅಂತ ಹೇಳಿದ್ರೆ ಅಪ್ಪಯ್ಯ ಮೊದಲು ಮದುವೆ ಆಗಿರೋಳು. ಎರಡನೇ ತಾಯಿ ಅಂದ್ರೆ ಅಪ್ಪ ಇಟ್ಕೊಳ್ಳಿ ಅಲ್ಲ, ಮತ್ತೆ ಎಂತ ಹೇಳೋದು ಎರಡನೇ ತಾಯಿ ಅಂದ್ರೆ?
ತಾಯ್ತನಕ್ಕೆ ಇರುವಂತಹ ಮೌಲ್ಯದಲ್ಲಿ ಎರಡನೇ ತಾಯಿ ಎನಿಸಿಕೊಳ್ಳುವವರು ಯಾರು?
ಮತ್ತೆ
ಇದಕ್ಕೆ ಉತ್ತರ ಸಮುದ್ರ ಕೊಡಬೇಕು.
ತಾಯಿ ಎಂದರೆ ಭೂಮಿಯಲ್ಲಿ ಓಡಾಡುವಂತಹ ದೇವತೆ ಎನ್ನುವ ಹಾಗೆ ಎಲ್ಲರೂ ನಾವು ತಿಳಿದಿದ್ದೇವೆ. ಪ್ರತಿಯೊಂದು ಮಕ್ಕಳು ಕೂಡ ಪ್ರಪಂಚದ ಬೆಳಕನ್ನು ಕಾಣುವುದಕ್ಕೆ ಮೂಲ ಕಾರಣೀಕರ್ತಳೇ ತಾಯಿ. ಅದರಲ್ಲಿಯೂ ವಿಶೇಷವಾಗಿ ಎರಡನೇ ತಾಯಿ ಅಂತ ಕರೆಸಿಕೊಳ್ಳುವಳು ಹೆತ್ತವಳಲ್ಲದೆ ಹಾಲನ್ನು ಉಣಿಸುವವಳು ಎರಡನೇ ತಾಯಿ. ಈ ಪ್ರಶ್ನೆಗೆ ಉತ್ತರ ಇದೆ.
ಸರಿಯಾದ ಉತ್ತರ. ಯಾಕೆ? ಪ್ರಪಂಚ ಮುಖದಲ್ಲಿ ಹೆತ್ತಾಕೆಯೇ ಹಾಲುಡಿಸುವುದು ಕ್ರಮ. ಆದರೆ ಕಥೆಯಲ್ಲಿ ನಾವು ಕೇಳಿದ್ದೇವೆ, ಕರ್ಣನನ್ನು ಎತ್ತಿಕೊಂಡಂತಹ ರಾಧೆ, ಅವಳಿಗೆ ಮೊದಲು ಮಕ್ಕಳು ಇರಲಿಲ್ಲ. ಆದರೂ ಆತನನ್ನು ಎತ್ತಿಕೊಂಡ ಕ್ಷಣದಲ್ಲಿ ಅವಳಲ್ಲಿ ಸ್ತನ್ಯ ಎನ್ನುವುದು ಒಸರಿತಂತೆ. ಅಂದರೆ ನಿಜವಾದ ತಾಯ್ತನವನ್ನು ಅವಳು ಅನುಭವಿಸಿದಳು ಅಂತ ಅರ್ಥ. ಹಾಗಾಗಿ ಹೆತ್ತವಳಲ್ಲದೆ ಹಾಲುಡಿಸಿದವಳು ಎರಡನೇ ತಾಯಿಯಾಗಿ ಪರಿಗಣಿಸಲ್ಪಡ್ತಾಳೆ. ಸರಿಯಾದ ಉತ್ತರ, ಸರಿಯಾದ ಉತ್ತರ.
ಮುಂದಿನ ಕಾರ್ಯಕ್ರಮ ನಾಟ್ಯ ಸ್ಪರ್ಧೆ, ಕ್ಷೀರ ಹಾಗೂ ಸಹಸ್ರ ಇವರಿಂದ. ಪ್ರಾರಂಭ.